ನಮಸ್ಕಾರ ವೀಕ್ಷಕರೇ, Geetha Gamanaa ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನು ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಹಸಿದವರಿಗೆ ಅನ್ನ, ಬಡವರಿಗೆ ಆಶ್ರಯ, ಕಲಿಯುವವರಿಗೆ ಶಿಕ್ಷಣ ಇವೇ ನನ್ನ ಕನಸು ಎಂದ ಸಿದ್ಧಗಂಗಾ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಸಾವಿರದ ಒಂಬೈನೂರ ಏಳರಲ್ಲಿ ಜನಿಸಿ ತಮ್ಮ ನೂರ ಹನ್ನೊಂದು ವರ್ಷಗಳ ಜೀವನವನ್ನು ಪರೋಪಕಾರ, ಶಿಕ್ಷಣ ಮತ್ತು ಅನ್ನದಾನ ಸೇವೆಗೆ ಮೀಸಲಿಟ್ಟಿದ್ದರು. ಸಿದ್ಧಗಂಗಾ ಮಠದ ಪೀಠಾಧಿಪತಿಯಾಗಿ ಸಾವಿರಾರು ಬಡ ವಿದ್ಯಾರ್ಥಿಗಳಿಗೆ ಉಚಿತ ವಿದ್ಯೆ, ವಸತಿ ಮತ್ತು ಅನ್ನದಾನ ಒದಗಿಸಿದರು. ಅವರ ತ್ರಿವಿಧ ದಾಸೋಹ ತತ್ವ ಅನೇಕ ಪೀಳಿಗೆಗಳಿಗೆ ಮಾರ್ಗದರ್ಶನ. ಪದ್ಮಭೂಷಣ, ಕರ್ನಾಟಕ ರತ್ನ ಸೇರಿದಂತೆ ಅನೇಕ ಗೌರವ ಪಡೆದ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಎರಡ್ ಸಾವಿರದ ಹತ್ತೊಂಬತ್ತರ ಜನವರಿ ಇಪ್ಪತ್ತೊಂದರಂದು ಮಹಾನಿರ್ವಾಣವಾದಾಗ ಇಡೀ ಕರ್ನಾಟಕವೇ ಮೌನ ಮುಡಿದು ಕಣ್ಣೀರಿಟ್ಟಿತು. ಲಕ್ಷಾಂತರ ಭಕ್ತರ ಹೃದಯ ಭಾರಗೊಂಡು ನಮ್ಮ ಬದುಕಿನ ದಿವ್ಯ ದೀಪ ನಂದಿತು ಎಂದರು. ಕರ್ನಾಟಕದ ಅನೇಕ ಗ್ರಾಮಗಳ ಜನತೆಗೆ ಈ ಸುದ್ದಿ ಆಘಾತ ತಂದಿತ್ತು. ಅದಕ್ಕೆ ನಮ್ಮ ಊರು ತುಮ್ಮಿನಕಟ್ಟಿಯೂ ಹೊರತಾಗಿರಲಿಲ್ಲ. ಆಗ ಅಲ್ಲಿಯ ಸಮಾನ ಮನಸ್ಕ ಯುವಕರ ತಂಡ ಸೇರಿ ಸ್ವಾಮೀಜಿಯವರ ಸೇವಾ ತತ್ವಗಳನ್ನು ಪಾಲಿಸಿ ಸಮಾಜ ಸೇವೆ ಮಾಡಬೇಕೆಂದು ನಿರ್ಧರಿಸಿ ಶ್ರೀ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಸೇವಾ ಸಮಿತಿ ತುಮ್ಮಿನಕಟ್ಟಿ ರಚಿಸಿದರು. ಅಂದಿನಿಂದ ಪ್ರತಿ ವರ್ಷವೂ ಭಕ್ತರ ಸಹಕಾರದೊಂದಿಗೆ ಹೊಸ ವಿಚಾರಗಳನ್ನಿಟ್ಟುಕೊಂಡು ಶ್ರೀ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಪುಣ್ಯ ಸಂಸ್ಮರಣೋತ್ಸವವನ್ನು ಆಯೋಜಿಸುತ್ತಾ ಬಂದಿದ್ದಾರೆ. ಇದರ ಭಾಗವಾಗಿ ಲಿಂಗೈಕ್ಯ ಶ್ರೀ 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 ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಭಾವಚಿತ್ರ ಮೆರವಣಿಗೆ, ಸ್ವಾಮಿಯವರ ವ್ಯಕ್ತಿತ್ವ ಹಾಗೂ ತತ್ವಗಳನ್ನು ಈಗಿನ ಪೀಳಿಗೆಗೆ ಸಾರುವ ಕಾರ್ಯ ಹಾಗೂ ಅನ್ನ ಸಂತರ್ಪಣೆ ಕಾರ್ಯವನ್ನು ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಪ್ರತಿ ವರ್ಷವೂ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ತುಮ್ಮಿನಕಟ್ಟಿಯ ಶಾಲಾ ಕಾಲೇಜಿನಲ್ಲಿ ಓದಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದವರಿಗೆ ಸನ್ಮಾನ ಮತ್ತು ಗೌರವಧನ ನೀಡುವುದು, ಸಾಧಕರಿಗೆ, ಸೈನಿಕರಿಗೆ, ವೈದ್ಯರಿಗೆ, ನಿವೃತ್ತರಿಗೆ ಸನ್ಮಾನಿಸುವ ಕಾರ್ಯವನ್ನು ಸಹ ಹಮ್ಮಿಕೊಂಡಿರುತ್ತಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ತುಮ್ಮಿನಕಟ್ಟಿ ಗ್ರಾಮದ ಸಂತೆಪೇಟೆಯಲ್ಲಿ ತ್ರಿವಿಧ ದಾಸೋಹಿ, ನಡೆದಾಡುವ ದೇವರು, ಕರ್ನಾಟಕ ರತ್ನ, ಪರಮಪೂಜ್ಯ ಲಿಂಗೈಕ್ಯ ಶ್ರೀ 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 ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಸಿದ್ಧಗಂಗಾ ಮಠ ತುಮಕೂರು ಇವರ ಆರನೇ ವರ್ಷದ ಪುಣ್ಯ ಸಂಸ್ಮರಣೋತ್ಸವವನ್ನು ಆಯೋಜಿಸಲಾಗಿತ್ತು. ಹಿಂದಿನ ದಿನವೇ ಸಮಿತಿಯ ಸದಸ್ಯರು ಹಾಗೂ ಸಾರ್ವಜನಿಕರ ಸಹಾಯದಿಂದ ಅನ್ನ ಸಂತರ್ಪಣೆಗೆ ಬೇಕಾದ ಊಟದ ತಯಾರಿ ವೇದಿಕೆಯನ್ನು ಸಿದ್ಧಗೊಳಿಸಲಾಗಿತ್ತು.
ಹಾಗೆ ಧರ್ಮಸಭೆಗೆ.
ಪುಣ್ಯ ಸಂಸ್ಮರಣೋತ್ಸವದ ದಿನ ಭವ್ಯ ಮೆರವಣಿಗೆ ಇದ್ದು ಗುಗ್ಗಳವನ್ನು ಹೊರಡಿಸಲಾಗಿತ್ತು.
ಸತ್ತು ಬಿದ್ದನು.
ನೀನು ಪರಪುರುಷನೆಂದು ತಿಳಿದುಕೊಂಡಿದ್ದನಲ್ಲ. ಶ್ರೀರಾಮಚಂದ್ರ ನಿನ್ನ.
ಭಕ್ತಿ ಎಂಬ ಪೃಥ್ವಿಯ ಮೇಲೆ.
ಪ್ರಸಾದವನ್ನು ಸ್ವೀಕರಿಸಿದಂತ ಭಕ್ತಾದಿಗಳು ದಯವಿಟ್ಟು ಆ ತಟ್ಟೆಯಲ್ಲಿ ಯಾರು ಕೂಡ ಹೆಚ್ಚು ನೀಡ್ಸ್ಕೋಬೇಡ್ರಿ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೇ ನೀಡ್ಸ್ಕೊಳ್ಳಿ. ತಟ್ಟೆಯಲ್ಲಿ ಯಾರು ಬಿಡಬಾರ್ದು. ಹಾಗೇನೆ ಕೂಡ ಮಜ್ಜಿಗೆ ಕುಡಿದಂತ.
ಮೆರವಣಿಗೆಯ ನಂತರ ಮಧ್ಯಾಹ್ನ ಸಾಕಷ್ಟು ಭಕ್ತರು ಬಂದು ಪೂಜ್ಯರಿಗೆ ನಮಿಸಿ ಮಹಾಪ್ರಸಾದ ಸ್ವೀಕರಿಸಿದರು.
ಸ್ವೀಕರಿಸಿ ಹೊರಗೆ ಬರುವಂತ ವ್ಯವಸ್ಥೆ ನೋಡ್ಕೊಳ್ರಿ. ಎಷ್ಟು ಬೇಗ ನೀವು ಪ್ರಸಾದ ಸ್ವೀಕರಿಸಿ ಹೊರಗೆ ಬರ್ತೀರಿ, ನಿಮ್ಮ ಮುಂದಿನ ಭಕ್ತರಿಗೆ ನಿಮ್ಮವರೇ ಅವರು ಕೂಡ, ಅವರು ನಿಮ್ಮವರೇ, ಕಾಯುವುದು ಬೇಡ. ಸಣ್ಣ ಮಕ್ಕಳು.
ನಂತರ ಸಂಜೆ ಆರು ಗಂಟೆಗೆ ಧರ್ಮಸಭೆ ಏರ್ಪಡಿಸಲಾಗಿತ್ತು.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಂಜೆ ನಡೆದ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ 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 ಡಾಕ್ಟರ್ ಕಲ್ಲಯ್ಯಜ್ಜಯ್ಯನವರು, ವೀರೇಶ್ವರ ಪುಣ್ಯಾಶ್ರಮ ಗದಗ, ಶ್ರೀ ಷಟ್ಬ್ರಹ್ಮ ಗುರುಶಾಂತೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಸಂಸ್ಥಾನ ನೆಗಳೂರು, ಶ್ರೀಮನ್ ನಿರವ ಪ್ರಣವ ಸ್ವರೂಪಿ ಚನ್ನಬಸವ ಮಹಾಸ್ವಾಮಿಗಳು, ದೊಡ್ಡ ಹುಣಸೆ ಕಲ್ಮಠ ಸವಣೂರು ಹಾಗೂ ಶ್ರೀ ಷಟ್ಬ್ರಹ್ಮ ಅಭಿನವರುದ್ರ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು, ಹರಸೂರು ಬಣ್ಣದ ಮಠ ಹಾವೇರಿ ಇವರ ಸಾನ್ನಿಧ್ಯದಲ್ಲಿ ನಡೆಯಿತು. ಶ್ರೀಗಳ ಆಶೀರ್ವಚನದ ಕೆಲವು ವಿಡಿಯೋ ತುಣುಕುಗಳು ಇಲ್ಲಿವೆ.
ನಾವೆಲ್ಲರೂ ಸಹ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ ಹೇಳಿದ್ರೆ, ನಾವು ಹುಟ್ಟಿ ಬಂದೇವೆ ಅಂತಂದ ಹೇಳಿದ್ಮೇಲೆ ಮೂರು ರೀತಿಯ ಜನಗಳನ್ನ ಗುರುತಿಸ್ತಾರೆ. ಇದಾರ, ಅದಾರ, ಅದಾರ. ಇನ್ನ ಇದ್ದು ಸತ್ತವರು, ಇದ್ದನು ಸದ್ಯಕ್ಕ ಒಂದು ಧಾರ್ಮಿಕ ಕಾರ್ಯದೊಳಗೆ ನಾಲ್ಕು ಜನಕ್ಕೆ ಒಳ್ಳೇದಾಗತಕ್ಕಂತ ಒಂದು ಕಾರ್ಯದೊಳಗ ಕೈ ಜೋಡಿಸ್ತೇನೆ, ಸುಮ್ಮನೆ ನಾವೇನೋ ಅದವಿ ಹೋಗೋಣ ಅಂತಕ್ಕಂಥ ನಿಟ್ಟಿನೊಳಗಿರ್ತಕ್ಕಂಥವ್ರು ಅವ್ರು ಇದ್ದು ಸತ್ತವರಾಗ್ತಾರ. ನಂತರದೊಳಗ ಸತ್ತು ಇದ್ದವರು ಅಂತಂದ ಹೇಳಿದ್ರ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಇವತ್ತಿನ ದಿನ ಏನಪ್ಪಾ ಅಂತಂದ ಹೇಳಿದ್ರ, ನಾವ್ ಇಲ್ಲಪ್ಪ ಅಂತಂದ ಹೇಳಿದ್ರು ಆ ಒಂದು ಕಾರ್ಯ ನೆರವೇರ್ಕೊಂಡು ಹೋಗ್ತಕ್ಕಂಥಲ್ಲ, ಅದು ಮಹತ್ವವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರಲ್ಲ, ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರೋದಿಲ್ಲ. ಮಂದಿ ಹುಟ್ಟಿ ಆದ್ಮೇಲೆ ನೀವು ಸ್ವಾಮಿಗಳ ಹತ್ರ ಹೋಗಿ ಯಾವ ನಕ್ಷತ್ರ ಐತ್ರಿ, ಏನೈತ್ರಿ ಅಂತ ಹೇಳಿ ನಿಮ್ಮ ಹಿರಿಯರ ಹೆಸರು, ನಿಮ್ಮ ಯಾರ ಸಂಬಂಧಿಕರ ಹೆಸರನ್ನು ಇಡೋದ್ರ ಮುಖಾಂತರ ಹೆಸರನ್ನು.
ಇವತ್ತವರು ಆಳವಾಗಿ ಅಧ್ಯಾಯ ಒಂದು ಸಂಸ್ಕೃತ ಶ್ಲೋಕವನ್ನು ಬಿಡಿಸಿ ಸೂರ್ಯಚಂದ್ರದ ಎಲ್ಲ ಕ್ರಮೇಣವಾಗಿ ಆ ರೈತನಿಗೆ ಜ್ಞಾನ ಆಗಂಗ ಹೇಳಿದ್ರಲ್ಲ, ಇದು ನಿಜವಾದದ್ದು. ಸರ್ವಧರ್ಮದ ಸಮಸ್ತ ಭಕ್ತ ಬಂಧುಗಳಿಗೆ ಅಜ್ಞಾನವನ್ನು ಓಡಿಸಿ ಜ್ಞಾನವನ್ನು ಅಂತ ತುಂಬುವಂತ ಕೆಲಸ ಪೂಜ್ಯರು ಮಾಡಿದ್ರಲ್ಲ, ನಿಮ್ಮೆಲ್ಲರ ಪರವಾಗಿ ಜೋರಾಗಿ ಗುರುಗಳು ಚಪ್ಪಾಳಿ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ. ಇಲ್ಲಿ ಸಿದ್ಧಗಂಗಾ ಶ್ರೀಗಳು ಡಾಕ್ಟರ್ ಪಂಡಿತ್ ಪುಟ್ಟರಾಜ ಗುರುಗಳು ಹದಿನೇಳನೇ ತಾರೀಕು ಎರಡು ಸಾವಿರದ ಆ ಒಂದು ಹತ್ತನೇ ತಾರೀಕು ಹತ್ತನೇ ತಿಂಗಳ ಒಂಬತ್ತನೇ ಹತ್ತನೇ ಇಸ್ವಿ ಎರಡು ಸಾವಿರದ ಹದಿನೇಳು ಒಂಬತ್ತನೇ ತಿಂಗಳ ಅಂದು ಶುಕ್ರವಾರ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಗುರುಗಳು ನಿಮಗೆ ಎರಡು ಮಾತು ಹೇಳ್ಬೇಕಂದ್ರೆ, ಆರಾಮಿಲ್ಲದಂಥ ಸಂದರ್ಭದೊಳಗ ಬೆಳಗಾವಿ ಕೇಲಿ ಕರ್ಕೊಂಡು ಹೋದರು. ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಬಹಳಷ್ಟು ಎರಡು ನೂರು ಜನ ಡಾಕ್ಟರ್ ಕೂಡಿದ್ರು. ಎಷ್ಟು? ಎರಡು ನೂರು ಜನ ನಮ್ಮ ದೇಶದ ಇದ್ದವರು, ಅಂದ್ರೆ ನಮ್ಮ ಕರ್ನಾಟಕದವರು. ಬಾಡಿ ಚೆಕ್ ಮಾಡಿದಾಗ ಔಷಧ ಸ್ಪಂದಿಸ್ಬಲ್ತು, ಇಲ್ಲ ಅಂದ್ರೆ ಹೊರದೇಶಕ್ಕೆ ಕರ್ಕೊಂಡು ಹೋಗ್ತಿದ್ದೀವಿ ಅಂತ ಚರ್ಚೆ ಮಾಡಿ, ಇಂಥ ಮಹಾತ್ಮರದ ಆಸ್ಪತ್ರೆಗೆ ಜೀವ ಹೋಗಬಾರ್ದು, ಇನ್ನ ದೀಡ್ ತಾಸು ಗದಗ ನೀವು ಮುಟ್ಟಬೇಕು, ಎರಡು ತಾಸಿನೊಳಗ ಕರ್ಕೊಂಡು ಹೋಗ್ರಿ ಅಂತ ತಿಳ್ಕೊಂಡು ನಮ್ಮ ಕೈಯಾಗ ಒಪ್ಪಿಸ್ತಾರೆ. ಆಗ ಡಾಕ್ಟ್ರು ಎಲ್ಲ ಹೇಳಿದರು, ಹಿರಿಯರು ಪೂಜ್ಯರು ಹೇಳಿದರು, ನಾಡಿನ ಅನೇಕ ಹರಗುರು ಚರಮೂರ್ತಿ, ಒಬ್ಬರಂತಲ್ಲ, ಇಡೀ ಸ್ವಾಮಿಗಳಂತಕ್ಕಂಥವ್ರು ಏನ್ ಅದಾರ, ಸುಮಾರು ಏಳು ಸಾವಿರ ಜನ ಮ್ಯಾಲೆ ಬಂದಿದ್ರು ಎಲ್ಲ ಪೂಜ್ಯರು. ಅವಾಗ ಹೇಳಿದ್ರು ಡಾಕ್ಟ್ರು, ಇಲ್ಲ ನೀವು ಗದಗ ಮುಟ್ಟಬೇಕಾದ್ರ ನಿಮ್ಮೆಲ್ಲರ ಫೋನ್ ಸ್ವಿಚ್ ಆಫ್ ಇಡಬೇಕು ಅಂದ್ರು. ಅಂತ ಪುಟ್ಟರಾಜ್ ಗೌಡ ಗದಗ.
ನಂತರ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ಕಲ್ಲಯ್ಯಜ್ಜನವರಿಗೆ ಭಕ್ತಿಯಿಂದ ಹಾಗೂ ಶ್ರದ್ಧೆಯಿಂದ ತುಲಾಭಾರ ಸೇವೆ ನೆರವೇರಿಸಲಾಯಿತು. ಈ ಪವಿತ್ರ ಸೇವೆಯು ಭಕ್ತರ ಅಪಾರ ಪ್ರೀತಿಯ ಸಂಕೇತವಾಗಿ ಜರುಗಿತು. ಸಾರ್ವಜನಿಕರೆಲ್ಲ ಮಹಾಸ್ವಾಮಿಗಳ ಧಾರ್ಮಿಕ ಪ್ರವಚನ ಕೇಳಿದ್ದಷ್ಟೇ ಅಲ್ಲದೆ ಶ್ರೀಗಳಿಂದ ಆಶೀರ್ವಾದವೂ ಸಹ ಪಡೆದರು. ಅಷ್ಟೇ ಅಲ್ಲದೆ ಕಾರ್ಯಕ್ರಮದ ಕೊನೆಯಲ್ಲಿ ಜಾನಪದ ಕಲಾರತ್ನ ಶ್ರೀ ಹನುಮಂತಪ್ಪ ಕರಾವಳಿ ಹಾಗೂ ತಂಡದವರಿಂದ ರಸಮಂಜರಿ ಕಾರ್ಯಕ್ರಮ ವೀಕ್ಷಿಸಿ ಭಕ್ತರೆಲ್ಲ ರಾತ್ರಿಯೂ ಮಹಾಪ್ರಸಾದ ಸ್ವೀಕರಿಸಿದರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿ ಗೌರವಕ್ಕೆ ಪಾತ್ರರಾದ ವಿದ್ಯಾರ್ಥಿಗಳಿಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಭಕ್ತರ ಅಭೂತಪೂರ್ವ ಬೆಂಬಲ, ಉತ್ಸಾಹ ಹಾಗೂ ಶ್ರದ್ಧೆಯಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಈ ಪುಣ್ಯ ಸಂಸ್ಮರಣೋತ್ಸವವನ್ನು ಆಯೋಜಿಸಿದ್ದ ಶ್ರೀ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಸೇವಾ ಸಮಿತಿ ತುಮ್ಮಿನಕಟ್ಟಿಯ ಗೌರವಾಧ್ಯಕ್ಷರು ಶ್ರೀ ಸದಾನಂದ ಶಿವಯೋಗಿ ಮಠ, ಅಧ್ಯಕ್ಷರು ಶ್ರೀ ನಾಗಣ್ಣ ಮೆಣಸಿನಹಾಳ, ಉಪಾಧ್ಯಕ್ಷರು ಶ್ರೀ ಕುಮಾರ್ ಡಿ ಕರಿಯಜ್ಜಿ, ಕಾರ್ಯದರ್ಶಿ ಶ್ರೀ ಚೇತನ್ ಎಂ ಮಠದ, ಸಹ ಕಾರ್ಯದರ್ಶಿ ಶ್ರೀ ನಾಗರಾಜ್ ತಿಪ್ಪಣ್ಣನವರು, ಸಂಘಟನಾ ಕಾರ್ಯದರ್ಶಿಯಾದ ಶ್ರೀ ರುದ್ರಗೌಡ ಚಾವಡೇರ, ಖಜಾಂಚಿ ಶ್ರೀ ವಿಜಯಕುಮಾರ್ ಆದಿಮನಿ ಹಾಗೂ ಸಹ ಖಜಾಂಚಿ ಶ್ರೀ ವೀರೇಶ್ ಆದಿಮನಿ ಮತ್ತು ಸದಸ್ಯರಾದ ಶ್ರೀ ಅಶೋಕ್ ಕರ್ಜಗಿ, ಶ್ರೀ ಪಂಚಾಕ್ಷರಿ ಆದಿಮನಿ, ಶ್ರೀ ಹನುಮಂತಪ್ಪ ಎಲ್ ದಾವಣಗೆರೆ, ಶ್ರೀ ಸತೀಶ್ ಚಾವಡೇರ್, ಶ್ರೀ ಮಲ್ಲಿಕಾರ್ಜುನ ಕಾಟಿ, ಶ್ರೀ ಗಣೇಶ್ ಚೊಳೆನಳ್ಳಿ ಹಾಗೂ ಕಾರ್ಯಕ್ರಮದ ಯಶಸ್ಸಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಗ್ರಾಮಸ್ಥರಿಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.